ಅಮ್ಮ ಅಮ್ಮ, ಎಲ್ಲಿ ಹೋದ್ರಿ ಇವ್ರು? ಗಂಗಾ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಪ್ರೀತಿಯ ರಾಜು ಮಾತಾಡ್ತಿರೋದು. ಮೊದಲನೇದಾಗಿ ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ನಿಮ್ಮೂರಲ್ಲೆಲ್ಲ ಹೋಳಿ ಹಬ್ಬನ ಹೇಗೆಲ್ಲ ಆಚರಣೆ ಮಾಡ್ತೀರಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಬನ್ನಿ, ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮ, ಗಂಗಾ ಎಲ್ಲರೂ ಒಳಗಿದ್ದಾರೆ. ಹುಡುಗರು ಎಲ್ಲ ಹೋಳಿ ಹಬ್ಬ ಆಚರಣೆ ಮಾಡಕ್ಕೆ ಊರಾಗ ಹೋಗಿದ್ದಾರೆ. ನಾನು ಹೋಗ್ಬೇಕಿತ್ರಿ, ಆದರೆ ಇಲ್ಲಿ ಅಮ್ಮ ಬೈತಾರಂತ ನಾನು ಹೋಗಿಲ್ಲ. ಇಲ್ಲಾಂದ್ರೆ DJ ಎಲ್ಲ ಹಾಕಿದ್ರ ರೀ, ಪೇಟೆಗೆ ಹೋಗ್ಬೇಕಾಗಿತ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ಆಚರಣೆ ಮಾಡತ್ತಿದ್ರೆ, ಆದರೂ ಹೋಗಿಲ್ರಿ ನಾನು. ಇಲ್ಲೆಲ್ಲ ಮತ್ತು ಮನೆಯದೆಲ್ಲ ಬಿಟ್ಟು ಹೋದ್ರೆ ಅಮ್ಮ ಬೈದು ಬಿಡ್ತಾರೆ. ಮೊನ್ನೆನೂ ಹೋಗಿದ್ದೀನಿ, ಅದಕ್ಕೆ ಇಲ್ಲೇ ಆಚರಣೆ ಮಾಡೋಣಂತ ಮೊನ್ನೆ ಪೇಟೆಗೆ ಹೋದಾಗ ಬನ್ನ ಎಲ್ಲ ತೊಗೊಂಡು ಬಂದೀನಿ. ಬರ್ರಿ, ಎಲ್ಲರಿಗೂ ಸರ್ಪ್ರೈಸ್ ಕೊಡೋಣ. ಅಮ್ಮಂಗೆ ಗೊತ್ತೇ ಇಲ್ರಿ ನಾನು ಬನ್ನ ತಂದಿರೋದು. ಈಗ ಕರಿತೀನಿ ನೋಡ್ರಿ. ಅಮ್ಮ.
ಹ್ಞೂ ಹ್ಞೂ ಬಂದೆ ಇರೋಪ್ಪಯ್ಯ. ರಾಜು, ಏನಾಯ್ತಪ್ಪಯ್ಯ, ಯಾಕಂಗ್ ಕೂಗತ್ತೀಯ?
ಅಲ್ಲಿಂದ ನಾನು ನಿಂತ್ಕೊಂಡು ಏನಾಯ್ತಂದ್ರೆ ಏನು ಹೇಳೋ ನಾನು? ನೋಡ್ ಬಾ ಇಲ್ಲಿ ಎಷ್ಟೊಂದು ಬನ್ನ ತಂತೀನಿ, ಬನ್ನ ಆಡೋಣ ಬರ್ರಿ. ಇವತ್ತು ಹೋಳಿ ಹಬ್ಬ, ಎಲ್ಲರೂ ಬನ್ನ ಆಡ್ತಾರೆ. ನೀವು ಅತ್ತೆ ಸೊಸೆ ಮನ್ಯಾಗ ಕುತ್ಕೊಂಡು ಏನು ಮಾಡತ್ತೀರಿ? ಬರ್ರಿ ಹೊರಗೆ ಸ್ವಲ್ಪ.
ಏನ್ ಮಾಡೋದಪ್ಪಯ್ಯ, ಹಬ್ಬದ ದಿನ ಮತ್ತು ಮನ್ಯಾಗ ಕೆಲಸ ಇರ್ತಾವು, ಅಡಿಗೆ ಮಾಡೋದು, ಅವು ಇವು ಪೂಜೆ ಮಾಡೋದು. ಅದಕ್ಕೆ ಒಳಗೆ ಎಲ್ಲ ಅಡಿಗೆ ಎಲ್ಲ ಆಗೈತೆ. ಇನ್ನೇನು ಬದ್ನೆಕಾಯಿ ಪಲ್ಯ ಒಂದು ಒಗ್ಗರಣೆ ಕೊಡೋದಿತ್ತಪ್ಪಯ್ಯ, ಅದನ್ನ ಕೊಡತ್ತಿದ್ನಿ. ನೀನೇನಿದು ಇಷ್ಟಕೊಂಡ್ ಬಣ್ಣ ತಗೊಂಡ್ ಬಂದ್ಬಿಟ್ಟಿ? ಅಬ್ಬಾ, ಇಡೀ ಅಂಗಡಿಗೆ ಅಂಗಡಿನ ಕೊಂಡ್ಕೊಂಡ್ ಬಂದಿ ಏನಪ್ಪ? ಮತ್ತೆ ಹುಡುಗರು ನೋಡಿಲ್ಲ ಇನ್ನು, ಹುಡುಗರೆಲ್ಲ ಆಟ ಆಡಕ್ ಹೋಗಿದಾರೆ. ನೋಡಿದ್ರೆ 2 ನಿಮಿಷ ಖಾಲಿ ಮಾಡ್ಬಿಡ್ತಾರೆ ನೋಡು.
ಹುಡುಗರ್ದೇನು ಚಿಂತೆ ಮಾಡಬೇಡ ನೀನು. ಶಾಲೆ ಹತ್ರಕ್ಕೆ ಅವ್ರು ಬಣ್ಣ ಆಟ ಆಡಕ್ಕೆ ಹೋಗಿದ್ದಾರೆ. ಬಣ್ಣ ಹೋಗೋತಿರ್ತೈತೆ ನೋಡು, ಆ ಥರ ತಂದ್ಕೊಟ್ಟಿನ ಅವ್ರಿಗೆ. ಅವ್ರಿಗೆ ಕೊಟ್ಟು ಉಳ್ದಿದ್ದು ಇಷ್ಟು ಬಣ್ಣ ಉಳ್ದೈತಿ, ಬರ್ರಿ ಆಟ ಆಡೋಣ. ಗಂಗಾ ಇಲ್ಲಿದ್ದಾಳೆ, ಗಂಗಾಗೂ ಕರಿಯಮ್ಮ. ಇವತ್ತ ಮತ್ತು ಹೋಳಿ ಹಬ್ಬ ಅಂತಂದ್ರನ ಬಣ್ಣದ ಆಟ. ಇವತ್ತು ಆಡಿಲ್ಲ ಅಂತಂದ್ರ ಮತ್ತೆ ನಾಳೆಯಿಂದ ಆಟ ಆಡಕ್ಕಾಕೈತೆ. ಬರ್ರಿ, ಏನಾಗಲ್ಲ.
ರಾಜು, ನಾನು ನೋಡು ಸೀರೆ ಎಂತಾದ್ರು ಉಟ್ಟಿನಿ ಇವತ್ತು, ಬಿಳಿ ಸೀರೆ ಉಟ್ಟಿನಿ. ನೀನೇನಾರು ಇದಕ್ಕೆ ಬಣ್ಣ ಹೋಗಿದೆ ಅಂತಂತ ತಿಳ್ಕೊ, ಅದು ಈ ಜನ್ಮದಲ್ಲೂ ಹೋಗಲ್ಲ. ಬೇಡಪ್ಪಯ್ಯ, ಇವತ್ತರ ಹುಟ್ಟಿನಿ ಸೀರೆ ಭಾಳ ದಿನ ಆತ, ಇವತ್ತು ಹಬ್ಬದ ದಿನ ಉಡೋಣಂತ ಹುಟ್ಟಿನಿ ನಾನು. ಗಂಗಾ ನೀನು ಆಡ್ರಿ, ನನ್ನನ್ನೇನು ಸೇರಿಸ್ಕೋಬೇಡ್ರಿ ನಿಮ್ಮ ಆಟಕ್ಕೆ, ನಾನು ದೂರನೇ ಇರ್ತೀನಿ.
ಬಾರಮ್ಮ, ಏನಾಗಲ್ಲ. ಈ ಸೀರೆ ಏನಾಗ್ತೈತೆ ಬಾ, ಇಂಥ ಸೀರೆ ನಿನಗೆ ನಾಲ್ಕೈದು ತಂದು ಕೊಡ್ತೀನಿ ನಾನು. ಪ್ಯಾಟೆಲೆಲ್ಲ ನೋಡಿಲ್ಲ ನೀನು. ಪ್ಯಾಟೆಲೆಲ್ಲ ಬಿಳಿ ಸೀರೆ, ಬಿಳಿ ಟೀ ಶರ್ಟ್, ಬಿಳಿ ಚೂಡಿದಾರ ಹಾಕೊಂಡು ಬೇಕಂತ ಹೋಳಿ ಹಬ್ಬ ಆಟ ಆಡ್ತಾರೆ. ಯಾಕೆ ಗೊತ್ತೇನು? ನಾವೀಗ ಬಣ್ಣ ಹೋಗಿರೋದು ಎದ್ದು ಹೊಡಿತೈತಿ, ಕಲರ್ಫುಲ್ ಆಗಿ ಕಾಣ್ಲಿ ಅಂತನ ಪ್ಯಾಟೆಲಿ ಬಿಳಿ ಸೀರೆ ಎಲ್ಲ ಉಟ್ಕೊಂಡು ಆಟ ಆಡೋದು. ಬಾರಮ್ಮ, ಏನಾಗಲ್ಲ.
<laughs> 4-5 ಸೀರೆ ತಂದು ಕೊಡ್ತೀಯ? ಬೇಡಪ್ಪಯ್ಯ, ಆ 4-5 ಸೀರೆ ಕೊಡೋ ದುಡ್ಡು ನಂಗೆ ಕೊಟ್ಟು ಬಿಡು, ನಾನು ಬೇರೆ ಬೇರೆ ಕಲರಿನೂ ತೊಗೊಂಡ್ಬಿಡ್ತೀನಿ. 4-5 ಸೀರೆ ಒಂದೇ ಕಲರ್ ತೊಗೊಂಡು ಏನು ಮಾಡಲಿ ನಾನು? ಅವರು ಸಾವುಕಾರ ಮಂದಿ ಇರ್ತಾರಪ್ಪ ಪೇಟೆಲಿರೋರು, ಅದಕ್ಕೆ ಹಾಕೊಂಡು ಒಂದೇ ಸಲ ಹಾಕೊಂಡು ಮೂಲೆಯಲ್ಲಿ ಬಿಸಾಕ್ಬಿಡ್ತಾರೆ ಅವರು. ನಾವು ಹಂಗಲ್ಲ, ಒಂದು ಸೀರೆ ತಗೊಂಡ್ರೆ ಅದನ್ನು 5, 6, 7 ವರ್ಷ ಹಾಕೋತೀವಿ, ಮೂಲೆಯಲ್ಲಿ ಬಿಸಾಕಲ್ಲ, ಅವು ಕೌದಿಗೆ ಹಚ್ಚಿ ನಡಿ ಅಂದ್ಬಿಡ್ತೀವಿ. ನೀನು ಮತ್ತೆ ಬಿಳೇದು ಉಟ್ಕೋಬೇಕಾಗಿತ್ತು, ಇದ ಕಲರಿನದು ಯಾವುದೋ ಉಟ್ಕೊಂಡ್ಬಿಟ್ಟಿದ್ಯಾ, ಇದು ಹೊಸ ತಂದೇನಪ್ಪ?
ಈ ಟೀ ಶರ್ಟ್ ತೊಗೊಂಡು ಸುಮಾರು 2 ವರ್ಷ ಆಗಕ್ಕೆ ಬಂತಮ್ಮ. ಹೋಳಿ ಹಬ್ಬ ಬಂದ್ರೆ ಅಷ್ಟ ಹಾಕ್ತೀನಿ, ಇಲ್ಲ ಅಂದ್ರೆ ಸೂಟ್ಕೇಸ್ ಎಲ್ಲ ಕೊಳಿತಾ ಇರ್ತೈತೆ ಅದು. ಮೊದಲೇ ಹೇಳಿದಿದ್ರೆ ನಿಮಗೂ ಅತ್ತೆ ಸೊಸೆಗೆ ಒಂದೊಂದು ಚೂಡಿದಾರ ಇಲ್ಲ ಟೀ ಶರ್ಟ್ ತೊಗೊಂಡು ಬರ್ತಿದ್ನಲ್ಲಮ್ಮ. ನೀವು ಹಾಕಲ್ಲ ಅಂತ ನಾನು ತಂದಿಲ್ಲ. ಈಗಾರ ಏನು ಟೈಮ್ ಆಗೈತೆ? 10:30 11 ಗಂಟೆ ಆಗೈತೆ. ಹೋಳಿ ಹಬ್ಬ ಏನು ಸಾಯಂಕಾಲ ಮಟ್ಟ ಆಡ್ಬೋದು. ಇಟ್ಕೊ ಇದನ್ನು, ಚಂದ್ರನವ್ರ ಗಾಡಿ ಇಸ್ಕೊಂಡು ಹೋಗಿ ನಿಮ್ಗೆ ಒಂದೊಂದು ಚೂಡಿದಾರ ತೊಗೊಂಡು ಬರ್ತೀನಿ.
<laughs> ಬೇಡಪ್ಪಯ್ಯ, ನಾನು ಸುಮ್ಮನೆ ತಮಾಷೆಗೆ ಅಂದಿ, ನೀನೇನು ತರಾಕ ಹೊಂಟೆ ಅಲ್ಲ. ಗಂಗಾ ಇನ್ನೂ ನೋಡಿಲ್ಲಲ್ಲ ಇದು ಬಣ್ಣ ತಂದಿರೋದು. ಇರು ಕರಿತೀನಿ. ಗಂಗಾ.
<laughs> ನಾನು ಸುಮ್ಮನೆ ತಮಾಷೆ ಮಾಡಿದ್ ಬಿಡಮ್ಮ, ನೀವೆಲ್ಲ ಹಾಕೋಬೇಕು. ಅತ್ತೆ ಸೊಸೆ ಇಬ್ರು ಸಂಸ್ಕಾರಸ್ಥರು. ಈ ಹಳ್ಳೀಲಿ ಚೂಡಿದಾರ ಹಾಕೊಂಡ್ರೆ ಅವ್ರೇನಂತಾರೆ ಇವ್ರೇನಂತಾರೆ, ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅನ್ಕೊಂತ ಇಬ್ರು ಅತ್ತೆ ಸೊಸೆಗೆ ವಯಸ್ಸ ಆಗ್ಬಿಡ್ತು ನಿಮ್ಗೆ. ಗಂಗಾ ಎಷ್ಟು ಸತಿ ಹೇಳಿನಿ, ಏನು ಬೇಕಾದ ಹಾಕೋ, ನಿನ್ಗೆ ಏನು ಇಷ್ಟ ಬಂದಿದ್ದ ಹಾಕು ಅಂತ ಹೇಳ್ತೀನಿ, ಆದರೂ ಕೇಳೋದೇ ಇಲ್ಲ ಹುಡುಗಿ. ನೀನು ಯಾವ ಬೇಕಾದ ಹಾಕು ಅಂತ ಹೇಳಿದ್ದೆ ಅಲ್ಲ, ಆದರೂ ಹಾಕೊಳ್ಳಲ್ಲ ನೋಡು.
ಹ್ಞೂನಪ್ಪಯ್ಯ, ನಾನು ಯಾವತ್ತೂ ಆಕಿಗೆ ಇದು ಹಾಕ್ಬೇಡ ಅದು ಹಾಕ್ಬೇಡ ಅಂತ ಅಂದಿಲ್ಲಪ್ಪಯ್ಯ. ನಿನ್ನ ಎದುರುಗ ಹೇಳ್ತೀನಿ, ಏನು ಬೇಕಾದ ಹಾಕು, ಏನು ಇಲ್ಲೇನು ರೋಡ್ ಇಲ್ಲ ಏನಿಲ್ಲ, ಹಾಕೋಬೋದು ಬೇಕಾದಂಗೆ. ಚೂಡಿದಾರನೂ ಹಾಕೋಬೋದು, ಚೂಡಿದಾರ ಭಾಳ ಚಂದ ಕಾಣ್ತೈತೆ ಅವಳಿಗೆ.
ಚೂಡಿದಾರದೊಳಗೆ ನೀನು ಯಾವಾಗ ನೋಡಿದ್ದಿ?
ಅವಳು ಎಷ್ಟೊಂದು ಚೂಡಿದಾರ ಮಿಡಿ ಅವು ಇವು ಬಟ್ಟೆ ಇದಾವಲ್ಲ ಸೂಟ್ಕೇಸಲ್ಲಿ, ಈ ಸ್ವಚ್ಛ ಮಾಡ್ಬೇಕಾದ್ರೆ ಅವೆಲ್ಲ ಒಂದ್ ಕಡೆಯಿಂದ ಮಡ್ಸಿರ್ತಾಳೆ. ಅವಾಗ ಚೂಡಿದಾರ ಹಾಕೊಂಡು ತೋರಿಸಿದ್ಲು, ಚಂದ ಕಾಣ್ತೈತೆ ಚೂಡಿದಾರ. ಆದ್ರೂ ಹಾಕಲ್ಲಪ್ಪಯ್ಯ, ನಾನೇನು ಮಾಡ್ಲಿ. ಗಂಗಾ ಎಲ್ಲಿ ಇತರ ಕಡೆ ಇದ್ದಾಳೇನೋ ನೋಡು ನೀನು. ಗಂಗಾ ಗಂಗಾ ಎಲ್ಲಿ ಇರಪ್ಪಯ್ಯ, ನೋಡೋಣ, ಒಳಗೆ ಹೋಗಿ ನೋಡಿ ಬರ್ತೀನಿ. ಹಾಂ ರೀ ಅತ್ತೆ. ಓ, ಇತ್ತಲ ಕಡೆಗಿದೆ, ನಾನು ಈ ಕಡೆ ಕೂಗತೀನಿ. ಬಾರವ.
Happy Holi Ganga.
Same to you ರೀ. ಅಯ್ಯಯ್ಯ, ಇಬ್ರು ಗಂಡ ಹೆಂಡತಿ ಟಸ್ಸು ಪುಸ್ಸು ಅನ್ಕೊಂಡು ಇಂಗ್ಲೀಷ್ ಮಾತಾಡತ್ತಾರಿ, ನಮ್ಗೇನು ಬರಲ್ಲ ಏನಿಲ್ಲ ಇದು. ಬರ್ರಿ, ನಾವು ಕನ್ನಡದಲ್ಲ ಮಾತಾಡ್ತೀವಿ. ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ ಫ್ರೆಂಡ್ಸ್. ಎಲ್ಲರೂ ಹೋಳಿ ಹಬ್ಬನ ಖುಷಿ ಖುಷಿಯಾಗಿ ಆಚರಣೆ ಮಾಡ್ರಿ. ನಿಮ್ಮ ಊರಲ್ಲೆಲ್ಲ ಹೇಗೆಲ್ಲ ಆಚರಣೆ ಮಾಡ್ತೀರಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಗೊತ್ತೈತ್ರಿ, ಈ 4-5 ದಿನ ಆಯ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ರಿ. ಯಾಕಂದ್ರೆ ನಾನೊಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ರೀ, ಹುಷಾರಿರ್ಲಿಲ್ಲ ಅಂತ. ಇದು ವಿಡಿಯೋ ಹೇಗೆ ಮಾಡ್ತೀನಿ ಏನೋ ಗೊತ್ತಿಲ್ಲರಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ, ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ರಿ ಫ್ರೆಂಡ್ಸ್. 7 ನಿಮಿಷದ್ದೇ 8 ನಿಮಿಷದ್ದೇ ಆಗಲಿ ಈ ಒಂದು ಪುಟ್ಟ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣಂತ ಆ ವಿಡಿಯೋ ಈಗ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬರ್ರಿ, ವಿಡಿಯೋನ ಮುಂದುವರ್ಸೋಣ. ಅಯ್ಯೋ ಬೇಡ ರೀ, ಸ್ನಾನ ಮಾಡಿ ಈಗಾರ ಸೀರೆ ಉಟ್ಟಿನಿ ನಾನು.
ಹೋಗ, ನಿನ್ನ ಒಳ್ಳೆ ಅತ್ತೆ ಸೊಸೆ ಸಿಕ್ಬಿಟ್ಟಿರಿ ನನಗೆ. ಆ ಅಮ್ಮ ನೋಡಿದ್ರೆ ಬಿಳಿ ಸೀರೆ ಉಟ್ಟಿನೇ ಹಚ್ಬೇಡಪ್ಪಯ್ಯ ಬನ್ನ ಅಂತೈತೆ, ನೀನು ನೋಡಿದ್ರೆ ಈಗಾರ ಸ್ನಾನ ಮಾಡಿ ಸೀರೆ ಉಟ್ಟಿನೇ ಹಚ್ಬೇಡ ಅಂತೀಯ. ನಾನು ಮತ್ತೆ ಯಾರಿಗೆ ಬಣ್ಣ ಹಚ್ಲಿ? ನಾನಷ್ಟ ಬಣ್ಣ ಹಚ್ಕೊಂಡು ಆಟ ಆಡ್ಬೇಕೇನೀಗ?
ಗಂಗಾ, ಏನಾಗಲ್ಲ, ಒಂಚೂರು ಗಲ್ಲ ಕಷ್ಟ ಹಚ್ಕೋ. ಅಷ್ಟೆಲ್ಲ ಖರ್ಚು ಮಾಡಿ ಬಣ್ಣ ತಗೊಂಡ್ ಬಂದ, ಈಗ ನಾನು ಬೇಡ ನೀನು ಬೇಡ ಅಂತಂದ್ರೆ ಪ್ಯಾಟೆಲಲ್ಲಿ ಹುಡುಗರೆಲ್ಲ ಸೇರ್ಕೊಂಡು ಆಟ ಆಡ್ತಾರಲ್ಲ, ಅಲ್ಲಿ ಹೋಗ್ತಾನೆ ನೋಡಿ. ಅದಕ್ಕೆ ನಾವೇ ಇಲ್ಲಿ ಒಂದು ಸ್ವಲ್ಪ ಆಟ ಆಡೋಣ ತಗೋ. ಇದ್ರ ಇರ್ತೈತೆ ಅದು ಪಲ್ಯ ಮಾಡೋದು, ಆಮೇಲೆ ಮಾಡಿದ್ರೆ ಆಕೈತೆ. ಒಗ್ಗರಣೆ ಕೊಟ್ರೆ ಕುದಿಯೋದು ಎಷ್ಟೊತ್ತು. ಹ್ಞೂ ಆಯ್ತು ರೀ ಅತ್ತೆ. ರೀ ಹಚ್ ಬರ್ರಿ, ಅದ್ರಾಗೆಲ್ಲ ಕಷ್ಟ ಹಚ್ಬೇಕು ನೋಡ್ರಿ.
ಗಲ್ಲ ಕಷ್ಟ ಹಚ್ಕೊಳ್ಳೋದಿದ್ರೆ ನಾನ್ಯಾಕೆ ಇಷ್ಟಕೊಂಡು ಬಣ್ಣ ತೊಗೊಂಡ್ಬರ್ತಿದ್ನಿ? ಹೋಳಿ ಹಬ್ಬ ಅಂತಂದ್ರನ ಪೂರ್ತಿ ಮೈಯೆಲ್ಲ ಫುಲ್ ಕಲರ್ಫುಲ್ ಆಗಬೇಕು, ಹಂಗೆ ಹೋಳಿ ಆಡ್ಬೇಕು. ನೀವು ನೋಡಿದ್ರೆ ಅತ್ತೆ ಸೊಸೆ ಇಬ್ರು ಕೈಗಷ್ಟ ಹಚ್ಚು, ಕಾಲಿಗಷ್ಟ ಹಚ್ಚು, ಮೈಗಷ್ಟ, ಇಲ್ಲಿ ಗಲ್ಲ ಕಷ್ಟ ಹಚ್ಚು ಅನ್ನತ್ತೀರಿ.
ಹಿಂಗೆ ಮಾಡೋದಿದ್ರೆ ಸುಮ್ಮನೆ ನಾನು ಪ್ಯಾಟೆಗೆ ಹೋಗ್ಬಿಡ್ತಿದ್ದೆ ಆ ಕಡೆ. ಆಯ್ತು, ಇದು ಎತ್ತಿಡ್ರಿ, ನಾನು ಪ್ಯಾಟೆಗೆ ಹೋಗ್ಬಿಡ್ತೀನಿ.
ಹಂಗೆ ಅನ್ಬಾರ್ದಪ್ಪಯ್ಯ, ಇಲ್ಲೆಲ್ಲ ಇಷ್ಟಕೊಂಡು ಬಣ್ಣ ತಗೊಂಡು ಬಂದು ಈಗ ನೀನು ಎತ್ತಿಡ್ರಿ ಹೋಗ್ತೀನಂತಂದ್ರೆ ಮತ್ತೆ ಅವಳಿಗೂ ಬೇಜಾರಾಗ್ತೈತೆ ನೋಡು. ಏನೋ ತಮಾಷೆಗೆ ಅನ್ಲ ಬಿಡು, ಈಗ ಸ್ನಾನ ಮಾಡಿ ಬಂದಾಳೆ, ಮತ್ತೆ ಹೋಗಿ ಎಲ್ಲಿ ಸ್ನಾನ ಮಾಡಿ ಬೇರೆ ಸೀರೆ ಹಾಕೊಳ್ಳೋದಂತ ಹಂಗೆ ಅನ್ನತ್ತಾಳೆ. ಎಲ್ಲರಿಗೂ ಇಷ್ಟ ಇರ್ತೈತೆ, ಬ್ಯಾಡ ಅಂತ ಸುಮ್ಮನೆ ಮಾತಿಗೆ ಅಂತಾರಷ್ಟೆ. ಹಂಗೆ ಅನ್ಬಾರ್ದು, ನೀನೇ ಹೋಗ್ಬಿಡು.
ಮಿಸ್ಸಸ್ ಗಂಗಾ ಅವರೇ, ನಿಮಗೆ ಬಣ್ಣವನ್ನು ಆಟ ಆಡಲು ಇಷ್ಟವಿದ್ದಲ್ಲಿ ನಾವು ಬಣ್ಣವನ್ನು ಉಗ್ಗಲು ಸಿದ್ಧರಿದ್ದೇವೆ. ನಿಮ್ಮ ಅನಿಸಿಕೆಯನ್ನು ತಿಳಿಸಿ.
ಇರ್ಲಿ ಬಿಡ್ರಿ, ಅದನ್ನ ಇಲ್ಲಿಟ್ಟು ನೀವೆಲ್ಲ ಪ್ಯಾಟೆಗೆ ಹೋಗ್ತೀನಂದ್ರಲ್ಲ, ಹೋಗಿ ಬರ್ರಿ.
ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟು ಬೇಸರವಾದರೆ ಹೇಗೆ ಮಹಾರಾಣಿಯವರೇ? ಹೋಳಿ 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 ಹೋಳಿ, ರಾಜ ರಂಗಿನ ರಂಗು ರಂಗೋಲಿ, ಹೋಳಿ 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 ಹೋಳಿ, ಹ್ಯಾಪಿ ಹೋಳಿ.
ಗಿರಿಜಕ್ಕ, <laughs> ಸುಶೀಲಾ ಬಾಬಾ, ಸರಿಯಾದ ಟೈಮಿಗೆ ಬಂದಿ ಬಾ. ಹಬ್ಬ ಬಾಬಾ ಗಿರಿಜಕ್ಕ, ಹೇ ಹೋಳಿ ಹಬ್ಬ ಅಂದ್ರೆ ನಿಮ್ಮ ಮನೆ ಮುಂದೆ ನೋಡು, ನಾವಲ್ಲಿ ಇಷ್ಟಿಷ್ಟು ಚಮ್ ತಗೊಂಡು ಅದ್ರಲ್ಲಿ ಪಾಕೆಟ್ ಹಾಕಿ ಹಿಂಗೆ ಹಿಂಗೆ ಕಲಸಿ ಉಗ್ಗಾಡತ್ತೀವಿ. ನೀವು ನೋಡಿದ್ರೆ ಇಲ್ಲಿ ಇಡೀ ಅಂಗಡಿಗೆ ಅಂಗಡಿನ ಖರೀದಿ ಮಾಡ್ಕೊಂಡ್ ತಂದು ಬಣ್ಣ ಆಟ ಆಡತ್ತೀರಿ. ಆಡ್ರಿ ಆಡ್ರಿ, ನಾನು ಮತ್ತೆ ನೀವು ಅತ್ತೆ ಸೊಸೆ ಬರ್ತೀರೇನಂತ ಕೇಳ್ಕೊಂಡು ಹೋಗೋಣ ಅಂತ ಬಂದವ, ಇನ್ನೇನು ನೀವು ಬರೋಂಗೆ ಕಾಣತಿಲ್ಲ. ಆಡ್ರಿ ಆಡ್ರಿ. ರಾಜು ಆರಾಮಿದೇನಪ್ಪ?
ಹ್ಞೂ ಚಿಕ್ಕಮ್ಮ, ಆರಾಮಿದ್ದೀನಿ. ನೀವು?
ಹ್ಞೂನಪ್ಪ, ನಾವು ಆರಾಮಿದೇವೆ ನೋಡು. ಸುಶೀಲಾ ಈ ಕಡೆ ತಿರುಗಿ, ಅದೇನೋ ಅನ್ನತ್ತಿದ್ರು ತಡಿ. ಹಿಪ್ಪಿ ಹೋಲಿ.
ಹಿಪ್ಪಿ ಹೋಲಿ ಅಲ್ಲಮ್ಮ, ಹ್ಯಾಪಿ ಹೋಲಿ.
ಹ್ಞೂ ಹ್ಞೂ ಹಂಗಂತಾರೇನು? ಏನೋಪ್ಪಯ್ಯ, ಅದು ಇಂಗ್ಲೀಷ್ ಇಂಗ್ಲೀಷ್ ಬರಲ್ಲ ನನಗೆ. ಇರಲಿ. ಸುಶೀಲಾ, ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸಾಕು ಬಿಡು ಗಿರಿಜಕ್ಕ, ಎಷ್ಟು ಹಚ್ತಿ. ನಿನಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೋಳಿ ಹಬ್ಬದ ಶುಭಾಶಯಗಳು ಅಕ್ಕ. ನಿನಗೂ ಹೋಳಿ ಹಬ್ಬದ ಶುಭಾಶಯಗಳು ಗಂಗಾ. ಗಿರಿಜಕ್ಕ ಬರ್ಲಾ ಹಂಗಾದ್ರೆ ನಾನು? ಏ ಇರು ಸುಶೀಲಾ, ಅಷ್ಟೇನು ಅರ್ಜೆಂಟ್ ಐತೆ ಹೋಗೋದು? ಅರ್ಜೆಂಟ್ ಏನಿಲ್ಲಕ್ಕ ಹೋಗೋದು, ಆದ್ರೆ ಅಲ್ಲಿ ಊರ್ ಮುಂದೆ ಹಳ್ಳಿ ಹೆಣ್ಮಕ್ಳೆಲ್ಲ ನಾವು ಬಣ್ಣ ಆಟ ಆಡ್ತೀವಲ್ಲ, ಅದಕ್ಕೆ ನೀವಿಬ್ಬರು ಅತ್ತೆ ಸೊಸೆ ಕರೆದು ಹೋಗೋಣ ಅಂತ ಬಂದಿದ್ನಿ ನಾನು. ನೀವಾದ್ರೂ ಪಾಪ ಇಲ್ಲಿ ಇಷ್ಟೆಲ್ಲ ಬಿಟ್ಟು ನಿಮ್ಮ ಮಗ ಬಂದಿದ್ದಾನೆ, ಎಲ್ಲಿ ಬಿಟ್ಟು ಬರ್ತೀಯ? ಆಯ್ತು ಹೋಗ್ತೀನಿ ನಾನು, ಏನಾದರೂ ಒಂದು ಹೇಳ್ತೀನಿ ತಗೋ, ಅವ್ರಿಗೆ ಅರ್ಥ ಆಕೈತೆ. ಮುಂದಿನ ವರ್ಷ ಆಟ ಆಡೋಣಂತೆ. ಆಯ್ತಪ್ಪ ರಾಜು, ಬರ್ಲಾ? ಗಿರಿಜಕ್ಕ ಬರ್ತೀನಿ ನಾನು.
ಇರ್ರಿ ಚಿಕ್ಕಮ್ಮ, ಇವ್ರಿಬ್ರು ಕರ್ಕೊಂಡು ಹೋಗ್ರಿ ನಿಮ್ಮ ಜೋಡಿ. ಮನೇಲಿದ್ರ ಅತ್ತೆ ಸೊಸೆ ಇಬ್ರು ಬರೇ ಗಲ್ಲ ಕಷ್ಟ ಹಚ್ಕೊಂಡು ಮುಖ ತೊಳ್ಕೊಂಡ್ಬಿಡ್ತಾರೆ ನೋಡ್ರಿ. ಆತ್ ಮುಗೀತು ಹೋಳಿ ಹಬ್ಬ. ನಿಮ್ಮ ಜೋಡಿ ಕರ್ಕೊಂಡು ಹೋಗಿ ಇವೆಲ್ಲ ಬಣ್ಣ ತೊಗೊಂಡೋಗಿ ಪೂರ್ತಿ ಮೈ ತುಂಬ ಹೋಗ್ರಿ ಇವ್ರಿಗೆ. ನಾನು ಸ್ಕೂಲ್ ಹತ್ರಕ್ಕೆ ಹೋಗ್ತೀನಿ, ಎಲ್ಲ ಗಂಡು ಮಕ್ಕಳು ಚಿಕ್ಕ ಮಕ್ಕಳು ಸೇರಿ DJ ಹಾಕೊಂಡು ಹೋಳಿ ಆಟ ಆಡತಾರೆ. ಇಲ್ಲಿದ್ರ ಏನು ಹೋಳಿ ಆಡ್ದಂಗೆ ಆಗಲ್ಲ, ಏನಿಲ್ಲ. ಆಯ್ತು ಅಮ್ಮ, ಬರ್ಲ ನಾನು? ಗಂಗಾ ಹೋಗಿ ಬರ್ತೀನಿ ನಾನು, ತಗೊಂಡೋಗ್ರಿ ಇದು ಬಣ್ಣ.
ಆಯ್ತಪ್ಪ ರಾಜು, ನಿನ್ನ ಪರ್ಮಿಷನ್ ಸಿಕ್ತಲ್ಲ, ಇಬ್ಬರನ್ನ ಅತ್ತೆ ಸೊಸೆ ಎಳ್ಕೊಂಡು ಹೋಗಿ ಪೂರ್ತಿ ಮೈ ತುಂಬ ಬಣ್ಣ ಹೋಗ್ತೀನಿ ತಡಿ. ಗಿರಿಜಕ್ಕ, ಗಂಗಾ ನಡ್ರಿ ಹೋಗೋಣ. ಬೇಡ ಸುಶೀಲಾ, ಗಂಗಾಗಷ್ಟು ಕರ್ಕೊಂಡು ಹೋಗಿ. ಇಲ್ಲಿ ಮನೇಲಿ ಮತ್ತೆ ಬಾಗ್ಲು ಹಾಕೊಂಡು ಆ ಕಡೆಗೆ ಎಲ್ಲಿ ಬರಕಾಕೈತೆ? ನಮ್ಮ ಅಯ್ಯಪ್ಪನೂ ಇಲ್ಲಿ ಊರ್ ಮುಂದಕ್ಕೆ ಹೋಗೈತೇನು. ಬಂದ್ರೆ ಊಟಕ್ಕೆ ನೀರು ಕೊಡ್ಬೇಕು, ಬದ್ನೆಕಾಯಿ ಪಲ್ಯ ಒಂದು ಮಾಡ್ಬೇಕು. ನಾನೇನು ಬರಲ್ಲ ಹೋಗ್ರಿ, ಬಿಳಿ ಸೀರೆ ಉಟ್ಟಿನ ನಾನು. ಗಂಗಾ ಹೋಗ್ ನೀನು. ಬಾ ಗಿರಿಜಕ್ಕ, ಆಮೇಲೆ ಮಾಡ್ಕೊಳ್ಳೋ ಅಂತೆ. ನೀನು ಇನ್ನೂ ಅಡುಗೆ ಆದ್ರೂ ಮಾಡಿದ್ದಿ, ನಮ್ದು ಇನ್ನೂ ಯಾವ ಥರದ್ದು ಇಲ್ಲ, ಎಲ್ಲ ಬಿಟ್ಕೊಟ್ಟು ಇಲ್ಲಿ ಬಣ್ಣ ಆಟ ಆಡತ್ತೀವಿ ನೋಡು. ಬಾ, ಏನಾಗಲ್ಲ.
ಹೋಗಿ ಬಾರಮ್ಮ.
ಬಾ ಗಿರಿಜಕ್ಕ, ಒಂದ್ ಸ್ವಲ್ಪ ಹೊತ್ತು ನಾವೇನು ಹಗಲೆಲ್ಲ ಆಟ ಆಡ್ತೀವ.
ನೀನು ಬರಲಿಲ್ಲ ಅಂತಂದ್ರೆ ನಿನ್ನ ಸೊಸೆನೂ ಬರಲ್ಲ ನೋಡಿ. ಹೌದ್ರಿ ಅತ್ತೆ, ನಾನು ಹೋಗಲ್ರಿ. ಹ್ಞೂ, ಆಯ್ತು ನಡಿಯವ, ಹೋಗೋಣ.